ರಾತ್ರಿಯ ಗೀತೆಗಳು, ಅಕ್ಟೋಬರ್ ಇಪ್ಪತ್ತೆರಡು. ಆದರೆ ಕರುಣಾನಿಧಿಯಾದ ದೇವರು ತನ್ನ ಅಪಾರವಾದ ಪ್ರೀತಿಯ ನಿಮಿತ್ತ ನಮ್ಮನ್ನು ಪ್ರೀತಿಸಿ ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಎಫೆಸ ಪತ್ರಿಕೆ ಎರಡನೇ ಅಧ್ಯಾಯ ನಾಲ್ಕು ಐದನೇ ವಚನ. ಈ ದೇವರ ಪ್ರೀತಿ ಮತ್ತು ಕ್ರಿಸ್ತನ ಪ್ರೀತಿ ಎಷ್ಟು ಅದ್ಭುತವಾಗಿದೆ! ಆ ಪ್ರೀತಿಯ ಉದ್ದ, ಅಗಲ, ಎತ್ತರ ಮತ್ತು ಆಳವನ್ನು ಅಳೆಯುವುದು ನಮಗೆ ಎಷ್ಟು ಅಸಾಧ್ಯವೆಂದು ತೋರುತ್ತದೆ. ಯಾರೆಲ್ಲ ಕರ್ತನನ್ನು ಅವರ ವಿಮೋಚಕನಾಗಿ ಸ್ವೀಕರಿಸಿ ಆತನೊಂದಿಗೆ ಒಡಂಬಡಿಕೆಯ ಸಂಬಂಧದೊಳಗೆ ಪ್ರವೇಶಿಸಿ ಅವರಲ್ಲಿದ್ದ ಸ್ವಲ್ಪವನ್ನೆಲ್ಲ ಆತನಿಗೆ ಕೊಟ್ಟು ಆತನ ಏರ್ಪಾಡಿನ ಈ ಎಲ್ಲ ಆಶೀರ್ವಾದಗಳಲ್ಲಿ ಪಾಲ್ಗೊಳ್ಳಲು ಕರ್ತನನ್ನು ಸ್ವೀಕರಿಸಿದ ನಂತರ ಬಲಹೀನತೆ ಅಥವಾ ವಿರುದ್ಧತ್ವ ಅಥವಾ ಬೇರೆ ಯಾವುದೇ ಕಾರಣದಿಂದಾಗಿ ನಿರಾಶೆಗೊಂಡರೆ, ತಂದೆಯು ನಮ್ಮ ಮೇಲಿಟ್ಟಿರುವ ಮಹಾಪ್ರೀತಿಯನ್ನು ಮತ್ತು ಮಗನು ಆ ಪ್ರೀತಿಯನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆ ಪ್ರೀತಿಯು ನಾವು ಪಾಪಿಗಳಾಗಿದ್ದಾಗ ನಮ್ಮನ್ನು ವಿಮೋಚಿಸಿದ್ದು ಮಾತ್ರವಲ್ಲದೆ ಅಂದಿನಿಂದ ಅಂತಹ ಅದ್ಭುತ ಆಶೀರ್ವಾದಗಳು ಮತ್ತು ಸವಲತ್ತುಗಳು ನಾವು ಹೊಂದಿಕೊಳ್ಳಲು ನಮ್ಮ ಕರ್ತನಾದ ಕ್ರಿಸ್ತನೊಂದಿಗೆ ಸಹ ಬಾಧ್ಯಸ್ಥರಾಗುವಂತೆ ಮಾಡಲು ಈಗ ಆತನೊಂದಿಗೆ ಬಾಧೆಗಳನ್ನು ಅನುಭವಿಸಲು ಕರೆದಿದ್ದಾನೆ. ರಿಪ್ರಿಂಟ್ ಮೂರು ಸಾವಿರದ ಐದುನೂರ ಐವತ್ಮೂರು.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಮುಂದೆ ಇವತ್ತು ಅಕ್ಟೋಬರ್ ಇಪ್ಪತ್ತೆರಡರ ಒಂದು ಚಿಂತನೆ ಇದೆ. ಇದರ ಹೆಸರು ರಾತ್ರಿಯಲ್ಲಿ ಗೀತೆಗಳು. ಇದು ಮುಖ್ಯವಾಗಿ ಎಫಿಷಿಯನ್ಸ್ ಅಧ್ಯಾಯ ಎರಡು ವಚನ ನಾಲ್ಕು ಮತ್ತೆ ಐದರ ಮೇಲೆ ಆಧರಿಸಿದೆ. ಇವತ್ತು ನಮ್ಮ ಗುರಿ ಏನು ಅಂದ್ರೆ, ಈ ವಚನಗಳಲ್ಲಿರೋ ದೇವರ ಪ್ರೀತಿಯ ಆಳ ಇದೆಯಲ್ಲ, ಅದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ ಅಂತ.
ಆ ವಚನಗಳು ಹೀಗಿವೆ: ಆದರೆ ಕರುಣಾನಿಧಿಯಾದ ದೇವರು ನಮ್ಮನ್ನು ಬಹಳವಾಗಿ ಪ್ರೀತಿಸಿದ್ದರಿಂದ ನಾವು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದಾಗಲೂ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಇಲ್ಲಿ ನೋಡಿ, ಮೊದಲನೇ ವಿಷಯವೇ ನಾವು ಸತ್ತವರಾಗಿದ್ದಾಗ ಅಂತ ಹೇಳುತ್ತೆ. ಆ ಸ್ಥಿತಿಯಲ್ಲಿ ಆದರೂ ದೇವರು ಆತನೇ ಮೊದಲು ಕಾರ್ಯ ಮಾಡ್ತಾನೆ, ತನ್ನ ಮಹಾಪ್ರೀತಿಯಿಂದ.
ಹೌದು, ಆ ಆದರೆ ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ ಅಲ್ವಾ? ನಮ್ಮ ಸ್ಥಿತಿ ಹೇಗಿತ್ತು? ಹತಾಶೆ, ಅಂದ್ರೆ ಪಾಪಗಳ ದೆಸೆಯಿಂದ ಸತ್ತವರು. ಆದರೆ ದೇವ್ರು ಬರ್ತಾನೆ ತನ್ನ ಸ್ವಭಾವದಿಂದಲೇ. ಕರುಣಾನಿಧಿ ಮತ್ತೆ ಮಹಾಪ್ರೀತಿ, ಈ ಪದಗಳು ಆತನ ಕಡೆಯಿಂದಲೇ ಉಪಕ್ರಮ ಬಂತು ಅಂತ ಒತ್ತಿ ಹೇಳುತ್ತೆ. ನಾವು ಏನೂ ಮಾಡೋಕ್ ಮೊದ್ಲೇ ಆ ಸ್ಥಿತಿಯಲ್ಲಿದ್ದಾಗ್ಲೇ ಆತನ ಪ್ರೀತಿ ನಮ್ಮ ಕಡೆಗೆ ಬಂತು. ಅದು ಮುಖ್ಯವಾದ ಸಂದೇಶ. ಅಲ್ಲ, ಎತ್ತರ ಆಳ ಅಭಾ.
ಅದನ್ನ ಅಳೆಯೋಕ್ ಆಗಲ್ಲ ಅಂತ. ನಮ್ಮನ್ನ ಪಾಪದ ಸ್ಥಿತಿಯಿಂದ ಬದುಕಿಸಿದ್ದು ಅಂತ ಇದೆಯಲ್ಲ, ಕ್ವಿಕಂಡ್ ಅಂತ, ಅದು ಇದೇ ಪ್ರೀತಿ. ಅಂದ್ರೆ ಒಂದ್ ರೀತಿ ಆಧ್ಯಾತ್ಮಿಕವಾಗಿ ಸತ್ತಿದ್ದ ನಮಗೆ ಜೀವ ಕೊಟ್ಟ ಹಾಗೆ, ಪುನರುತ್ಥಾನದ ತರಹ ಅಲ್ವಾ?
ಖಂಡಿತವಾಗಿಯೂ. ಆ ಬದುಕಿಸಿದ್ದು ಅನ್ನೋದು ಕೇವಲ ಹ್ಮ್, ಕ್ಷಮೆ ಕೊಡುವುದಕ್ಕಿಂತ ಹೆಚ್ಚು ಆಳವಾದದ್ದು. ಅದು ಸಂಪೂರ್ಣವಾಗಿ ಒಂದು ಹೊಸ ಜೀವ, ಹೊಸ ಆರಂಭ ಅದನ್ನು ಸೂಚಿಸುತ್ತೆ. ದೇವರ ಕರುಣೆ, ಆತನ ಪ್ರೀತಿ, ಅದರ ಪರಿಣಾಮ ಎಷ್ಟು ಟ್ರಾನ್ಸ್ಫಾರ್ಮೇಷನ್ ಉಂಟು ಮಾಡುತ್ತೆ ಅನ್ನೋದನ್ನು ತೋರಿಸುತ್ತೆ. ನಾವು ಸತ್ತ ಸ್ಥಿತಿಯಲ್ಲಿದ್ವಿ, ಈಗ ಕ್ರಿಸ್ತನೊಂದಿಗೆ ಜೀವಂತವಾಗಿದ್ದೇವೆ. ಇದಕ್ಕಿಂತ ದೊಡ್ಡ ವ್ಯತಿರಿಕ್ತತೆ ಬೇಕಾ?
ಸರಿ ಸರಿ ಹಾಗಾದ್ರೆ ಈ ಹೊಸ ಜೀವದಲ್ಲಿ ಏನಾಗುತ್ತೆ ಮುಂದೆ? ಮೂಲಲೇಖನ ಹೇಳುತ್ತೆ, ಕರ್ತನನ್ನು ಒಪ್ಪಿಕೊಳ್ಳುವವರು ದೇವರೊಂದಿಗೆ ಒಂದು ಒಡಂಬಡಿಕೆಯ ಸಂಬಂಧಕ್ಕೆ ಬರ್ತಾರೆ ಅಂತ. ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಓ, ಇದು ಇದು ತುಂಬಾ ಮುಖ್ಯವಾದ ಒಂದು ಕಾನ್ಸೆಪ್ಟ್. ಒಡಂಬಡಿಕೆಯ ಸಂಬಂಧ ಅಂದ್ರೆ ಇದು ಸುಮ್ಮನೆ ಅಲ್ಲ, ಇದೊಂದು ಗಂಭೀರವಾದ ಪರಸ್ಪರ ಬದ್ಧತೆ ಇರೋ ಸಂಬಂಧ. ಲೇಖನೆ ಹೇಳೋ ಹಾಗೆ ನಾವು ನಮ್ಮ ಸ್ವಲ್ಪವನ್ನೆಲ್ಲ, ಅಂದ್ರೆ ನಮ್ಮ ಜೀವನ, ನಮ್ಮ ಡೆಡಿಕೇಶನ್, ಅದನ್ನ ಆತನಿಗೆ ಕೊಡ್ತೇವೆ. ಅದಕ್ಕೆ ಪ್ರತಿಯಾಗಿ ನಾವು ಆತನ ಆಶೀರ್ವಾದಗಳಲ್ಲಿ, ಆತನ ಎಲ್ಲಾ ಸಂಪತ್ತಿನಲ್ಲಿ ಪಾಲುದಾರರಾಗ್ತೇವೆ. ಇದು ಕೇವಲ ಕೊಡುಕೊಳ್ಳೋ ವ್ಯವಹಾರ ಅಲ್ಲ, ಅದಲ್ಲ, ಇದೊಂದು ಆಳವಾದ ಪರ್ಸನಲ್ ಕಮಿಟ್ಮೆಂಟ್.
ಪಾಲುದಾರರಾಗ್ತವೆ. ಓಕೆ, ಇಲ್ಲಿಂದನೇ ಮುಂದಿನ ಪಾಯಿಂಟ್ಗೆ ಹೋಗ್ಬೋದು ಅನಿಸ್ತೆ. ಲೇಖನದಲ್ಲಿ ಕ್ರಿಸ್ತನೊಂದಿಗೆ ಸಹ ಬಾಧ್ಯಸ್ಥರಾಗುತ್ತೇವೆ ಅಂತ ಹೇಳಿದೆ, ಜಾಯಿಂಟ್ ಹೇರ್ಸ್ ವಿತ್ ಕ್ರೈಸ್ಟ್. ಇದರ ಅರ್ಥವೇನು? ಇದು ಕೇಳೋದಕ್ಕೇನೆ ಬಹಳ ದೊಡ್ಡದಾಗಿ ಕಾಣಿಸ್ತೆ.
ಹೌದು, ನಿಜಕ್ಕೂ ಇದು ಬೆರಗುಗೊಳಿಸುವ ಸತ್ಯ. ಸಹ ಬಾಧ್ಯಸ್ಥರು ಅಂದ್ರೆ ಕ್ರಿಸ್ತನಿಗೆ ಏನು ಹಕ್ಕಿದೆಯೋ ಅದರಲ್ಲಿ ನಮಗೂ ಸಮಾನ ಪಾಲಿದೆ ಅಂತ. ಅಷ್ಟೇ ಸರಳ. ದೇವರ ರಾಜ್ಯದ ಆಶೀರ್ವಾದಗಳು, ಆತನ ಮಹಿಮೆ ಎಲ್ಲದರಲ್ಲೂ ನಾವು ಕ್ರಿಸ್ತನೊಂದಿಗೆ ಪಾಲುದಾರರು. ಸ್ವಲ್ಪ ಯೋಚನೆ ಮಾಡಿ, ನಾವು ಬರೀ ಕ್ಷಮಿಸಲ್ಪಟ್ಟ ಪಾಪಿಗಳಲ್ಲ, ಅದಕ್ಕಿಂತ ಹೆಚ್ಚು ರಾಜಕುಮಾರರಾಗಿ, ದೇವರ ಮಕ್ಕಳಾಗಿ ಆತನ ಆಸ್ತಿಯಲ್ಲಿ ನಮಗೆ ಹಕ್ಕಿದೆ.
ಒಂದು ಕಂಡೀಷನ್ ಹೇಳುತ್ತೆ, ನಾವು ಆತನೊಂದಿಗೆ ಶ್ರಮೆಯನ್ನು ಅನುಭವಿಸಿದರೆ ಮಾತ್ರ.
ಈ ಸಹಬಾಧ್ಯಸ್ಥತೆ ಅಂತ ಇದು ಒಂದ್ ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಒಂದ್ ಕಡೆ ಇಷ್ಟೊಂದು ಆಶೀರ್ವಾದ, ಇನ್ನೊಂದ್ ಕಡೆ ಶ್ರಮೆನಾ?
ಹ್ಮ್ ಅದು ಅರ್ಥವಾಗುವ ಪ್ರಶ್ನೆನೆ. ಮೂಲ ಲೇಖನ ಇದನ್ನ ಶ್ರಮೆಯನ್ನ ಶಿಕ್ಷೆ ಅಂತ ನೋಡ್ತಾ ಇಲ್ಲ. ಬದ್ಲಿಗೆ ಕ್ರಿಸ್ತನೊಂದಿಗೆ ನಮ್ಮನ್ನು ಗುರ್ತಿಸ್ಕೊಳ್ಳೋದ್ರ, ಆತನನ್ನು ಹಿಂಬಾಲಿಸುವುದ್ರ ಒಂದು ಸಹಜ ಪರಿಣಾಮ ಅಂತ ನೋಡುತ್ತೆ. ನೋಡಿ, ಕ್ರಿಸ್ತನು ಈ ಲೋಕದಲ್ಲಿದ್ದಾಗ ಶ್ರಮೆ ಪಟ್ಟನು. ನಾವು ಆತನೊಂದಿಗೆ ಒಂದಾಗಿದ್ದೇವೆ ಅಂದಮೇಲೆ ಆತನ ಮೌಲ್ಯಗಳಿಗಾಗಿ ನಿಂತಾಗ, ಸುವಾರ್ತೆಗಾಗಿ ನಿಂತಾಗ ಲೋಕದಿಂದ ವಿರೋಧ, ಕಷ್ಟಗಳು ಬರೋದು ಸಹಜ ಅಲ್ವಾ? ಈ ಶ್ರಮದಲ್ಲಿ ಪಾಲುದಾರರಾಗೋದು ಅದು ಆತನೊಂದಿಗಿನ ನಮ್ಮ ಐಡೆಂಟಿಟಿಯನ್ನು ಇನ್ನೂ ಗಟ್ಟಿ ಮಾಡುತ್ತೆ ಮತ್ತು ಆತನ ಮಹಿಮೆಯಲ್ಲಿ ಪಾಲುದಾರರಾಗಲು ನಮ್ಮನ್ನು ಸಿದ್ಧಪಡಿಸುತ್ತೆ ಅಂತ ಲೇಖನ ಸೂಚಿಸುವಂತಿದೆ.
ಓಕೆ, ಹಾಗಾದ್ರೆ ಲೈಫ್ನಲ್ಲಿ ಕಷ್ಟ ಬಂದಾಗ, ವಿರೋಧ ಬಂದಾಗ ಅಥವಾ ನಮ್ಮದೇ ವೀಕ್ನೆಸ್ನಿಂದ ಕುಗ್ಗಿದಾಗ ಆಗ ಏನ್ ಮಾಡಬೇಕು ಅಂತ ಲೇಖನ ಹೇಳುತ್ತೆ?
ಲೇಖನದಲ್ಲಿ ಒಂದು ಸ್ಪಷ್ಟವಾದ ಸಲಹೆ ಇದೆ. ಇಂಥ ಟೈಮಲ್ಲಿ ನಾವು ಈ ಮೂಲ ಸತ್ಯಕ್ಕೆ ವಾಪಸ್ ಹೋಗ್ಬೇಕು. ದೇವರು ನಮ್ಮನ್ನು ಎಂಥ ಸ್ಥಿತಿಯಲ್ಲಿದ್ದಾಗ ಪ್ರೀತಿಸಿದನು, ಆತನ ಮಹಾಪ್ರೀತಿಯಿಂದ ನಮ್ಮನ್ನು ಹೇಗೆ ಬದುಕಿಸಿದನು ಮತ್ತು ಕ್ರಿಸ್ತನೊಂದಿಗೆ ಎಂಥ ಉನ್ನತ ಸ್ಥಾನಕ್ಕೆ, ಅಂದ್ರೆ ಸಹಬಾಧ್ಯಸ್ಥರನ್ನಾಗಿ ನಮ್ಮನ್ನು ತಂದಿದ್ದಾನೆ ಅನ್ನೋದನ್ನ ನೆನಪಿಸ್ಕೊಳ್ಬೇಕು. ಈ ಪ್ರೀತಿಯ ಅರಿವೇ ಅದೇ ನಮ್ಗೆ ಶಕ್ತಿ ಕೊಡಬೇಕು.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಮುಖ್ಯ ಅಂಶಗಳನ್ನ ಒಮ್ಮೆ ನೋಡೋದಾದ್ರೆ, ನಾವು ಪಾಪದಲ್ಲಿ ಸತ್ತವರಾಗಿದ್ದಾಗಲೂ ದೇವರು ತನ್ನ ಅಪಾರವಾದ ತಾನಾಗಿಯೇ ಬಂದ ಪ್ರೀತಿ, ಕರುಣೆಯಿಂದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಇದು ನಮಗೆ ಒಂದು ಹೊಸ ಜೀವ ಕೊಡುತ್ತೆ, ದೇವರೊಂದಿಗೆ ಒಂದು ಒಡಂಬಡಿಕೆಯ ಸಂಬಂಧ ಕೊಡುತ್ತೆ. ಈ ಸಂಬಂಧದ ಒಂದು ಪೀಕ್ ಪಾಯಿಂಟ್ ಅಂದ್ರೆ ನಾವು ಕ್ರಿಸ್ತನೊಂದಿಗೆ ಸಹಬಾಧ್ಯಸ್ಥರಾಗೋದು, ಆತನ ಆಶೀರ್ವಾದಗಳಲ್ಲಿ ಪಂಗುದಾರಲಾಗೋದು. ಆದರೆ ಈ ಪಾಲುದಾರಿಕೆಯಲ್ಲಿ ಆತನೊಂದಿಗೆ ಶ್ರಮವನ್ನು ಅನುಭವಿಸುವುದೂ ಇದೆ.
ಹೌದು, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಅದೇ ಸಾರಾಂಶ. ಇದು ಕೇವಲ ಪಾಪಕ್ಷಮೆಯ ಕಥೆಯಲ್ಲ, ಅದಕ್ಕಿಂತ ತುಂಬಾನೇ ಹೆಚ್ಚು. ದೇವರೊಂದಿಗೆ ಒಂದು ಆಳವಾದ ಸಂಬಂಧ ಮತ್ತು ಪಾಲುದಾರಿಕೆಯ ಕಥೆ ಇದು.
ಬಹುಶಃ ಅನಿವಾರ್ಯವಾದ ಈ ಶ್ರಮದಲ್ಲಿನ ಪಾಲುದಾರಿಕೆ ಇನ್ನೊಂದು ಕಡೆ. ಇವೆರಡರ ನಡುವಿನ ಈ ಬಿಡಿಸಲಾಗದ ಸಂಬಂಧ, ಇದು ನಾವು ಪ್ರವೇಶಿಸುವ ಈ ಒಡಂಬಡಿಕೆಯ ಸಂಬಂಧದ ಆಳವಾದ ಸ್ವರೂಪದ ಬಗ್ಗೆ ನಮಗಿನ್ನೇನು ತಿಳಿಸಿಕೊಡಬಹುದು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬಹುದು.